ಕೈನ ಇವತ್ತು ಕೇವಲ ಇದು ಒಂದು ಪುಸ್ತಕ ಬಿಡುಗಡೆ ಕಾರ್ಯಕ್ರಮ ಅಲ್ಲ. ಹಿಂದೂ ಯಾಕೆ ಹೇಳ್ತಾ ಇದ್ದೀನಿ ಮಾತಾ ಅಂತ ಅಂದ್ರೆ, ಇವತ್ತು ನಮ್ಗೆಲ್ಲರಿಗೂ ಕೂಡ ಒಂದೇ ಒಂದು ಮಯ ಸಿದ್ದರಾಮಯ್ಯನವರು. ನಿಮ್ಗೆಲ್ಲ ಗೊತ್ತಿದೆ, ಜನತಾ ದಳದಲ್ಲಿದ್ದಾಗಲಿ ಇವತ್ತು ಕಾಂಗ್ರೆಸ್ ಅಲ್ಲಾಗ್ಲಿ ಯಾರು ಕೂಡ ಅಂದ್ರೆ ಅದು ಸಿದ್ದರಾಮಯ್ಯನವರು. ಅದಕ್ಕೆ ಸಾಕ್ಷಿ ಅಂದ್ರೆ ಅದೇ ರೀತಿಯಾಗಿ ಇಂದಿನ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಯಾಗಿ ಆಗಮಿಸಿರ್ತಕ್ಕಂಥ ಎಚ್ ಎಂ ರೇವಣ್ಣ ಅವರಿಗೆ ಎಲ್ಲರೂ ಕೂಡ ನಾವು ಕಾರ್ಯಕ್ರಮದ ಪರವಾಗಿ ನಿಂತಂತವರು ಶ್ರೀ ಗೋವಿಂದರಾಜರವರಿಗೆ ಧನ್ಯವಾದಗಳು. ಅವರು ಸ್ವಾಗತ ಮಾಡಿರ್ತಕ್ಕಂಥ ಮುಕುಂದರಾಜರವರಿಗೆ ನಾನು ನಿಮ್ಮೆಲ್ಲರ ಪರವಾಗಿ ಪ್ರೀತಿಯಿಂದ ಸ್ವಾಗತಿಸ್ತಾ ಇದ್ದೀನಿ. ಸಿದ್ದರಾಮಯ್ಯ ಅವರು ನಮಗೆ ಇನ್ನೊಬ್ಬ ನಾರಾಯಣ ಗುರು.
ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿರ್ತಕ್ಕಂಥ ಹಿರಿಯ ಕಾಂಗ್ರೆಸ್ಸಿನ ನಾಯಕರಾದಂಥ ಎಚ್ ಎಂ ರೇವಣ್ಣ ಅವರೇ, ಮುತ್ತುರಾಜ್ ಅವರೇ, ಮುಕುಂದರಾಜ್ ಅವರೇ, ಗೋವಿಂದರಾಜ್ ಅವರೇ, ನಾಗರಾಜ್ ಮೂರ್ತಿ ಅವರೇ, ಅವ್ರ ಹೆಸರು ಕಿರಣ್ ಕುಮಾರ್ ಅಲ್ಲ, ಕಿರಣ್ ಕುಮಾರ್ ಅವರೇ, ಇಲ್ಲಿ ಆಗಮಿಸಿರ್ತಕ್ಕಂಥ ಎಲ್ಲ ಆತ್ಮೀಯ ಸೋದರ ಸೋದರಿಯರೇ, ಮಾಧ್ಯಮದ ಎಲ್ಲ ಗೆಳೆಯರೇ, ಇವತ್ತು ಡಾಕ್ಟರ್ ಎಂ ಎಸ್ ಮುತ್ತುರಾಜ್ ಅವರು ರಚಿಸಿರ್ತಕ್ಕಂಥ ಮಂಗಳವಾದ್ಯ ಕಾದಂಬರಿ ಈ ಪುಸ್ತಕವನ್ನು ನಾವೆಲ್ಲರೂ ಕೂಡ ಬಿಡುಗಡೆ ಮಾಡಿದ್ದೇವೆ. ಬಹುಶಃ ಮುತ್ತುರಾಜ್ ಅವರ ಇದು ಮೂರನೇ ಕೃತಿ, ಮೂರನೇ ಕೃತಿ. ಸವಿತಾ ಸಮಾಜದಲ್ಲಿ ಜನಿಸಿ ಕ್ಷೌರಿಕ ಕಾಯಕ ವೃತ್ತಿಯನ್ನು ಮಾಡಿ ಈಗ ಸಾಹಿತ್ಯ ಲೋಕಕ್ಕೆ ಪಾದಾರ್ಪಣೆ ಮಾಡಿ ಮೂರು ಕೃತಿಗಳನ್ನು ರಚನೆ ಮಾಡಿದ್ದಾರೆ. ಹಿಂದೆನೂ ಕೂಡ ಒಂದು ಕೃತಿಯನ್ನು ನಾನು ಬಿಡುಗಡೆ ಮಾಡಿದ್ದೆ. ಇವತ್ತು ಕೂಡ ನನ್ನ ಕೈನಿಂದಲೇ ಮಂಗಳವಾದ್ಯ ಕಾದಂಬರಿ ಎಂತಕ್ಕಂಥ ಕೃತಿಯನ್ನು ಬಿಡುಗಡೆ ಮಾಡ್ತಿದ್ದಾರೆ.
ಶಾಲೆ ತಾವೇ ಸರ್. ಮಂಗಳವಾದ್ಯ ನಾದಸ್ವರ ಡೋಲು ತರಬೇತಿ ಶಾಲೆ ತಾವು ಎರಡ್ ಸಾವಿರದ ಹದಿಮೂರರಿಂದ ಹದಿನೈದರ ಅವಧಿಯಲ್ಲಿ ಕೊಟ್ಟಿದ್ದಾರೆ ನಮ್ಮ ಸಮುದಾಯಕ್ಕೆ.
ಇವರು ಬಹುಮುಖ ಪ್ರತಿಭೆ ಇರ್ತಕ್ಕಂಥ ವ್ಯಕ್ತಿ. ವೃತ್ತಿಯಲ್ಲಿ ಕ್ಷೌರಿಕ ಕಾಯಕವನ್ನು ಮಾಡಿದ್ರೂ ಕೂಡ ನಟರಾಗಿ ಬಹಳ ಜನಪ್ರಿಯತೆಯನ್ನು ಗಳಿಸಿದ್ದಾರೆ. ಚಲನಚಿತ್ರ ರಂಗದಲ್ಲಿ, ಕಿರುಚಿತ್ರದಲ್ಲಿ ನಟಿಸಿ ಅಪಾರವಾದಂಥ ಜನಮನ್ನಣೆಯನ್ನು ಪಡೆದಿದ್ದಾರೆ. ಈಗ ಸಾಹಿತಿ ಕೂಡ ಆಗ್ಬಿಟ್ಟಿದ್ದಾರೆ. ಸಾಹಿತ್ಯ, ಕಲೆ, ಸಂಸ್ಕೃತಿ ಮತ್ತು ಕಾಯಕ ಇವೆಲ್ಲವನ್ನು ಕೂಡ ಮಾಡ್ತಾ ಇದ್ದಾರೆ. ಜೀವನದಲ್ಲಿ ಅವರು ಬಹಳ ಅಭಿಮಾನದಿಂದ ನಾನು ಒಬ್ಬ ಕ್ಷೌರಿಕ ಅಂತ ಸ್ವಾಭಿಮಾನದಿಂದ ಹೇಳ್ಕೊತಾರೆ. ಬಹಳ ಜನ ಅವರ ಜಾತಿಯನ್ನ, ಅವರ ವೃತ್ತಿಯನ್ನ ಹೇಳ್ಕೊಳ್ಳೋದು ಕಡಿಮೆ. ಆದರೆ ಇವರು ನಾನು ಕ್ಷೌರಿಕ, ಸ್ವಾಭಿಮಾನಿ ಕ್ಷೌರಿಕ.
ನಾನು ಈ ವೃತ್ತಿ ಮಾಡ್ತಾ ಇದ್ದೀನಿ, ಈ ವೃತ್ತಿನಲ್ಲಿ ಸಂತೋಷವನ್ನ ಪಡ್ತಾ ಇದ್ದೀನಿ. ವೃತ್ತಿ ಗೌರವವನ್ನು ಎತ್ತಿಡಿತಕ್ಕಂಥ ಪ್ರಯತ್ನವನ್ನು ಅವರು ಉದ್ದಕ್ಕೂ ಕೂಡ ಮಾಡಿದ್ದಾರೆ. ನನಗೂ ಒಂದ್ಸಾರಿ ಕ್ಷೌ ಕ್ಷೌರ ಮಾಡಿದ್ದಾರೆ. ಆರ್ ಟಿ ನಗರದಲ್ಲಿದ್ದಾಗ ಒಂದ್ಸಾರಿ ಬಂದು ಅವರೇ ವಾಲಂಟಿಯರಾಗಿ ಬಂದು ಮಾಡಿದ್ರು. ಮಂಡೇಲ ಅವರ ಅನುಯಾಯಿ, ನೆಲ್ಸನ್ ಮಂಡೇಲಾ ಅವರ ಅನುಯಾಯಿ. ಸಿ ಪ್ರತಿಯೊಬ್ಬರು ಕೂಡ ಸಮಾಜದಲ್ಲಿ ನಾವು ಯಾವುದೇ ವೃತ್ತಿ ಮಾಡಲಿ, ಅದು ಒಂದು ಕಾಯಕ. ಯಾವುದೇ ಕಾಯಕಕ್ಕೆ ಮೇಲೂ ಇಲ್ಲ, ಕೀಳು ಇಲ್ಲ. ಯಾವ ಕಾಯಕನೂ ಕೂಡ ಮೇಲೂ ಅಲ್ಲ, ಯಾವ ಕಾಯಕ ವೃತ್ತಿನೂ ಅಲ್ಲ. ಬಸವಾದಿ ಶರಣರು ಅದಕ್ಕೋಸ್ಕರನೇ ಕಾಯಕ ಮತ್ತು ದಾಸೋಹ ಜೀವನದ ಎರಡು ಮೌಲ್ಯಗಳನ್ನ ಹೇಳಿದ್ದಾರೆ. ಹಡಪದ ಅಪ್ಪಣ್ಣ ಅವರು ಕೂಡ ಒಬ್ಬ ಶರಣ. ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಪ್ರತಿಯೊಬ್ಬರು ಕೂಡ ಬಸವಾದಿ ಶರಣರು ಹೇಳಿರ್ತಕ್ಕಂಥದ್ದು ಕಾಯಕ ಮಾಡಬೇಕು. ಪ್ರತಿಯೊಬ್ಬರು ಕಾಯಕ ಮಾಡಬೇಕು. ಯಾವುದೇ ಮಾಡಲಿ ನೀನು ಕಾಯಕ ಮಾಡಬೇಕು. ಕಾಯಕ ಮಾಡಿ ಬದುಕ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಯಾರೋ ಕಾಯಕ ಮಾಡೋದು, ಯಾರೋ ಉತ್ಪಾದನೆ ಮಾಡೋದು, ಇನ್ಯಾರೋ ಅದನ್ನು ಅನುಭವಿಸೋದು ಹಂಗಾಗಬಾರ್ದು ಸಮಾಜದಲ್ಲಿ. ಪ್ರತಿಯೊಬ್ಬರು ಕೂಡ ಕಾಯಕ ಮಾಡಬೇಕು. ಕಾಯಕ ಮಾಡ್ದದನ್ನ ನಾವು ಕೂಡ ಹಂಚ್ಕೊಂಡು ಬದುಕಬೇಕು. ಅದನ್ನೇ ಬಸವಾದಿ ಶರಣರು ಏನು ಹೇಳಿದ್ದಾರೆ ಅಂತಂದ್ರೆ, ಯಾವ ಕಾಯಕನೂ ಕೂಡ ಕೀಳು ಅಲ್ಲ, ಮೇಲೂ ಅಲ್ಲ. ಅದಕ್ಕೆ ಕಾಯಕವೇ ಕೈಲಾಸ ಅಂತ ಹೇಳಿದ್ದಾರೆ. ಕಾಯಕವೇ ಕೈಲಾಸ ಅಲ್ವಾ? ಕಾಯಕವೇ ಕೈಲಾಸ. ಕೈಲಾಸ ಅನ್ನೋದು ಎಲ್ಲೂ ಇಲ್ಲ, ಎಲ್ಲ ಇಲ್ಲೇ ಇದ್ದಾವೆ. ನರಕನೂ ಇಲ್ಲೇ ಇದೆ, ಸ್ವರ್ಗನೂ ಇಲ್ಲೇ ಇದ್ದಾವೆ. ಸ್ವರ್ಗ ನರಕ ಯಾವುದು ಇಲ್ಲ. ಅದರಿಂದ ಮನುಷ್ಯ ಈಗ ಏನು ಹೇಳುತ್ತೆ, ಬಸವಾದಿ ಶರಣರು ಏನು ಹೇಳಿದ್ದಾರೆ?
ಸ್ವರ್ಗನೂ ಇಲ್ಲ, ನರಕನೂ ಇಲ್ಲ. ಅಯ್ಯ ಎಂದರೆ ಸ್ವರ್ಗ, ಎಳವೋ ಎಂದರೆ ನರಕ. ನೋಡಿ ಎಷ್ಟು ಸುಲಭವಾಗಿ ಹೇಳಿದ್ದಾರೆ. ಅಯ್ಯ ಎಂದರೆ ಸ್ವರ್ಗ, ಎಲವೋ ಎಂದರೆ ನರಕ. ಅದರಿಂದ ನಾವೇನು ಮಾಡಬೇಕು? ಎಲ್ಲರೂ ಗೌರವದಿಂದ ಪ್ರೀತಿಯಿಂದ ಕಾಣ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಪರಸ್ಪರ ದ್ವೇಷದಲ್ಲ. ಮನುಷ್ಯ ಮನುಷ್ಯನನ್ನು ದ್ವೇಷಿಸಕ್ಕಾಗತ್ತಾ? ನಾನು ಮನುಷ್ಯ, ನೀನು ಮನುಷ್ಯ. ನಿನ್ನನ್ನು ನಾನು ಪ್ರೀತಿಸ್ಬೇಕು, ನೀನು ನನ್ನನ್ನು ಪ್ರೀತಿಸ್ಬೇಕು. ನಾನು ನಿನ್ನನ್ನು ಗೌರವಿಸ್ಬೇಕು, ನೀನು ನನ್ನ ಗೌರವಿಸ್ಬೇಕು, ಅಲ್ವಾ? ಅದೇ ಮನುಷ್ಯತ್ವ. ಗೊತ್ತಾಯ್ತಾ? ಈಗೇನಾಗ್ತಾ ಇದೆ, ಮನುಷ್ಯತ್ವ ಬಿಟ್ಟು ಮನುಷ್ಯನನ್ನ ದ್ವೇಷಿಸೋದು ಶುರು ಮಾಡ್ಕೊಂಡ್ಬಿಟ್ಟಿದ್ದಾರೆ. ಅದಾಗಬಾರ್ದು. ಯಾವುದೇ ಧರ್ಮದವನಾಗಲಿ, ಯಾವುದೇ ಜಾತಿಯವನಾಗಲಿ, ಯಾವುದೇ ಭಾಷೆಯವನಾಗಲಿ, ಎಲ್ಲರನ್ನೂ ಕೂಡ ಸಮಾನ ಗೌರವದಿಂದ ಕಾಣ್ತಕ್ಕಂಥ ಕೆಲಸವನ್ನು ಮಾಡಬೇಕು, ಅಲ್ವಾ? ಸಮಾನ ಗೌರವದಿಂದ ಕಾಣಬೇಕು, ಅದೇ ಮನುಷ್ಯತ್ವ. ಅದಕ್ಕೆ ಕುವೆಂಪು ಅವರು ಏನು ಹೇಳಿರೋದು, ಸರ್ವ ಜನಾಂಗದ ಶಾಂತಿಯ ತೋಟ ಆಗಬೇಕು ಈ ಸಮಾಜ. ಸರ್ವ ಜನಾಂಗದ ಸರ್ವ ಜನಾಂಗದ ಶಾಂತಿಯ ತೋಟ ಆಗಬೇಕು, ಅಲ್ವಾ? ಇದು ಬಹಳ ಸುಲಭವಾಗಿ ಎಲ್ರಿಗೂ ಅರ್ಥ ಆಗೋ ಭಾಷೆಯಲ್ಲಿ ಹೇಳ್ಕೊಟ್ಟಿದ್ದಾರೆ. ಆದರೂ ಕೂಡ ನಾವು ದ್ವೇಷ ಬಿಡೋದಿಲ್ಲ. ಅವನು ಮುಸಲ್ಮಾನ, ಅವನು ಕ್ರಿಶ್ಚಿಯನ್ನು, ಅವನು ದಲಿತರವನು, ಅವನು ಹಿಂದುಳಿದವನು, ಅವನು ಮೇಲ್ ಮೇಲ್ಜಾತಿಗೆ ಸೇರಿದವನು ಅಂತ ದ್ವೇಷ ಮಾಡೋದಿದೆಯಲ್ಲ, ಅವೆಲ್ಲ ಮಾಡಬೇಡ್ರಿ ಅಂತ ಹೇಳಿದ್ದಾರೆ, ಅಲ್ವಾ? ಅದಕ್ಕೆ ಬಸವಾದಿ ಶರಣರು ಏನು ಹೇಳಿದ್ದಾರೆ ಅಂತಂದರೆ, ಎಲ್ಲರೂ ಕಾಯಕ ಮಾಡಬೇಕು, ಕಾಯಕ ಮಾಡಿ ಬಂದಂಥದನ್ನು ಎಲ್ಲರೂ ಹಂಚ್ಕೋಬೇಕು ಅಂತ ಹೇಳ್ತಾರೆ. ಅದನ್ನೇ ಕಾಯಕ ದಾಸೋಹ, ಇಂಗ್ಲೀಷ್ನಲ್ಲಿ ಪ್ರೊಡಕ್ಷನ್ ಅಂಡ್ ಡಿಸ್ಟ್ರಿಬ್ಯೂಷನ್ ಅಂತ ಕರೀತಾರೆ. ಪ್ರೊಡಕ್ಷನ್ ಅಂತಂದರೆ ಕಾಯಕ, ಡಿಸ್ಟ್ರಿಬ್ಯೂಷನ್ ಅಂತಂದರೆ ದಾಸೋಹ. ಅನ್ನ ಉಣ್ಣೋದಲ್ಲ, ಡಿಸ್ಟ್ರಿಬ್ಯೂಷನ್. ನಾವು ಗಳಿಸಿದದನ್ನು ಎಲ್ರಿಗೂ ಡಿಸ್ಟ್ರಿಬ್ಯೂಟ್ ಮಾಡಬೇಕು, ಎಲ್ಲರೂ ಸಂಪ ಉತ್ಪಾದನೆ ಮಾಡಬೇಕು, ಬಂದದನ್ನು ಎಲ್ಲರೂ ಹಂಚ್ಕೋಬೇಕು. ಇದೇ ಕಾಯಕ ಮತ್ತು ದಾಸೋಹ. ಅಲ್ವಾ? ಎಷ್ಟು ಸರಳವಾಗಿ ಹೇಳಿದ್ದಾರೆ ನೋಡಿ ಬಸವಾದಿ ಶರಣರು. ಮೊದಲೆಲ್ಲ ಧಾರ್ಮಿಕ ವಿಚಾರಗಳೆಲ್ಲ ಸಾಮಾನ್ಯ ಜನರಿಗೆ ಅರ್ಥ ಆಗದೆ ಭಾಷೆನಲ್ಲಿ ಇರ್ತಿತ್ತು, ಅರ್ಥವಾಗದಂಥ ಭಾಷೆನಲ್ಲಿ ಇರ್ತಿತ್ತು. ಬಸವಾದಿ ಶರಣರು ಏನು ಮಾಡಿದ್ರು ಅಂತಂದ್ರೆ, ಅರ್ಥ ಜನರಿಗೆ ಅರ್ಥ ಆಗೋ ಭಾಷೆಯಲ್ಲಿ ಅವರು ಹೋರಾಟವನ್ನು ಮಾಡಿದ್ರು. ಅದಕ್ಕೆ ನಾವು ಶರಣ ಚಳವಳಿ ಅಂತ ಕರಿತೀವಿ ಅಲ್ವಾ? ಶರಣ ಸಾಹಿತ್ಯ ಅಂತ ಕರಿತೀವಿ ಅದಕ್ಕೆ. ಶರಣ ಚಳವಳಿ, ಶರಣ ಸಾಹಿತ್ಯ. ಶರಣ ಅಂತಂದ್ರೆ ಜಾತಿ ಇಲ್ಲದೇ ಇರೋನು, ಧರ್ಮ ಇಲ್ಲದೇ ಇರೋನು, ವರ್ಗ ಇಲ್ಲದೇ ಇರೋನು, ಮನುಷ್ಯನಾಗಿರೋನು ಅಂತ ಅರ್ಥ. ಶರಣ ಅಂತಂದ್ರೆ ಸುಮ್ಮನೆ ಶರಣ ಅಂತ ಅನ್ನಿಸ್ಕೊಳ್ಳೋದು, ಆಮೇಲೆ ಜಾತಿ ಮಾಡೋದು, ಅವೆಲ್ಲ ಆಗಬಾರ್ದು. ಬಸವಣ್ಣ ಏನ್ ಬಸವಣ್ಣ ಏನ್ ಹೇಳಿದ್ದಾರೆ? ಇವ ನಾರವ, ಇವ ನಾರವ, ಇವ ನಾರವ ಎಂದೆನಿಸದಿರಯ್ಯ, ಇವ ನಮ್ಮವ, ಇವ ನಮ್ಮವ, ಇವ ನಮ್ಮವ ಎಂದೆನಿಸಯ್ಯ, ನಿನ್ನ ಮನೆಯ ಮಗನೆಂದೆನಿಸಯ್ಯ ಕೂಡಲ ಸಂಗಮ ದೇವ ಅಂತ ಅಲ್ವಾ? ಬಸವಾದಿ ಶರಣರು ಹೇಳಿದರು. ಕನಕದಾಸರು ಏನು ಹೇಳಿದಾರೆ ಗೊತ್ತಾ? ಕುಲ ಕುಲವೆಂದು ಒಡೆದಾಡದಿರಿ, ಕುಲದ ನೆಲೆಯನ್ನೇನಾದರೂ ಬಲ್ಲಿರ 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 ಅಂತ ಹೇಳಿ ಕನಕದಾಸರು ಹೇಳ್ತಾರೆ. ಯಾವ ಜಾತಿ? ಅದಕ್ಕೆ ನಾರಾಯಣ ಗುರು ಏನು ಹೇಳ್ತಾರೆ ಗೊತ್ತಾ? ಒಂದೇ ಜಾತಿ, ಒಂದೇ ಮತ, ಒಂದೇ ದೇವರು. ಒಂದೇ ಜಾತಿ, ಒಂದೇ ಮತ, ಒಂದೇ ದೇವರು. ಅವರು ದೇವಸ್ಥಾನದ ಚಳವಳಿ ಮಾಡಿದ್ರು. ಯಾರು? ನಾರಾಯಣ ಗುರು. ನಾರಾಯಣ ಗುರು ಯಾರು ಗೊತ್ತಾ? ಎಲ್ಲಿಯವರು ಗೊತ್ತಾ ಅವರು? ಆ ಕೇರಳದವರು, ಆ ಈಡಿಗ ಸಮುದಾಯಕ್ಕೆ ಸೇರಿದವರು. ಅವರಿಗೆ ಕೇರಳದಲ್ಲಿ ದೇವಸ್ಥಾನದೊಳಗಡೆ ಬಿಡ್ತಿರ್ಲಿಲ್ಲ. ಅದಕ್ಕೆ ಏನ್ ಹೇಳಿದ್ರು ಗೊತ್ತಾ? ದೇವರು ಒಂದೇ ದೇವರಲ್ಲಿ ಇರೋದು, ಎಲ್ಲಿ ನಮ್ಮನ್ನ ಸೇರ್ಸಲ್ಲ ಆ ದೇವಸ್ಥಾನಕ್ಕೆ ಹೋಗಲೇಬೇಡಿ ನೀವು. ಯಾವ ದೇವಸ್ಥಾನದಲ್ಲಿ ಬೇಡ ಅಂತಾರ ನಮಗೆ ಆ ದೇವಸ್ಥಾನಕ್ಕೆ ಹೋಗ್ಬೇಡಿ. ನೀವೇ ದೇವಸ್ಥಾನ ಕಟ್ಕೊಳ್ಳಿ, ನೀವೇ ಮೂರ್ತಿ ಮಾಡ್ಕೊಳ್ಳಿ, ನೀವೇ ಪೂಜೆ ಮಾಡಿ, ಮುಗ್ದೋಯ್ತಲ್ಲ. Very simple. ದೇವಸ್ಥಾನ ನೀವೇ ಕಟ್ಕೊಳ್ಳಿ, ಮೂರ್ತಿನೂ ಮಾಡ್ಕೊಳ್ಳಿ, ಪ್ರತಿಷ್ಠಾಪನೆ ಮಾಡ್ಕೊಳ್ಳಿ, ನೀವೇ ಗಂಟೆ ಅಳ್ಳಾಡಿಸಿ, ಮುಗ್ದೋಯ್ತಲ್ಲ ಅಲ್ಲಿಗೆ. ಯಾವ ಯಾವ ಗಂಟೆ ಅಳ್ಳಾಡಿಸಿ ಬೇಡ ಅಂತಾರ ನಿಮ್ಗೆ, ಅಲ್ಲಿ ಹೋಗ್ಬಿಟ್ರಯ್ಯ, ನೀವೇ ದೇವಸ್ಥಾನ ಕಟ್ಕೊಂಡು ನೀವೇ ಪೂಜೆ ಮಾಡ್ರಯ್ಯ ಅಂತ ಹೇಳ್ದ. ಯಾರು ಹೇಳದ್ದು? ನಾರಾಯಣ್ ಗುರು. ಗೊತ್ತಾಯ್ತಾ? ಒಂದೇ ದೇವ, ಒಂದೇ ಮತ, ಒಂದೇ ಜಾತಿ, ನಾರಾಯಣ್ ಗುರು ಹೇಳೋದು. ಇದರಲ್ಲಿ ನಂಬಿಕೆ ಇಟ್ಕೊಂಡಿರ್ತಕ್ಕಂಥವನು ಆ ಮುತ್ತು ಮುತ್ತುರಾಜ್. ಗೊತ್ತಾಯ್ತಲ್ಲ?
ಆ? ನನ್ನ ಕೈ ಇಟ್ಕೊಂಡಿದ್ದೆ ತಾನೇ?
ಅದಕ್ಕೆ ಸಾಹೇಬ್ರೆ ತಮ್ಮನ್ನು ನಾನು ಅಪಾರವಾಗಿ.
ಸೊ ಅದರಿಂದ ನಾವೆಲ್ಲ ಮನುಷ್ಯರಾಗಿ ಬಾಳ್ಬೇಕು ಅಷ್ಟೆ. ಯಾವ ಜಾತಿ ಇವೆಲ್ಲ ದೇವ್ರು ಮಾಡಿರೋದಲ್ಲ. ನಾ ದೇವ್ರು ಇಲ್ಲ ಅಂತ ಹೇಳಲ್ಲ, ದೇವ್ರು ಇದ್ದಾನೆ. ದೇವರು ಬರೀ ದೇವಸ್ಥಾನದಲ್ಲೇ ಇದ್ದಾನೆ ಅಂತಲ್ಲ, ಎಲ್ಲೆಲ್ಲೂ ಇದ್ದಾನೆ. ಅದಕ್ಕೆ ಬಸವಾದಿ ಶರಣರು ಹೇಳ್ತಾರೆ ಅಂದರೆ, ಉಳ್ಳವರು ದೇವಾಲಯ ಮಾಡುವರು, ಉಳ್ಳವರು ದೇವಾಲಯ ಮಾಡುವರು, ನಾನೇನು ಮಾಡಲಿ ಬಡವನಯ್ಯ, ನನ್ನ ಕಾಲೇ ಕಂಬ, ನನ್ನ ದೇಹವೇ ದೇಗುಲ, ಶಿರವೇ ಹೊನ್ನ ಕಳಸವಯ್ಯ ಕೂಡಲ ಸಂಗಮ ದೇವ. ಗೊತ್ತಾಯ್ತಾ? ನೀವು ದೇವರು ದೇವಸ್ಥಾನ ಕಟ್ಟೋರು ಕಟ್ತಾರಪ್ಪ, ದುಡ್ಡಿರೋರು ಕಟ್ತಾರೆ. ಹ್ಮ್ ನಿನ್ನ ಹತ್ರ ದುಡ್ಡಿಲ್ಲದವ್ರು ಏನ್ ಮಾಡ್ಬೇಕು? ಅದಕ್ಕೆ ದೇವರು ಇಲ್ಲೇ ಇದ್ದಾನೆ. ನನ್ನ ಕಾಲೇ ಕಂಬ, ನನ್ನ ದೇಹವೇ ದೇಗುಲ, ಶಿರವೇ ಹೊನ್ನ ಕಳಸವಯ್ಯ ಕೂಡಲ ಸಂಗಮ ದೇವ. ಅವ್ರು ಎಷ್ಟು ಸುಲಭವಾಗಿ ಹೇಳಿದ್ದಾರೆ, ಇಲ್ಲೇ ದೇವರಿದ್ದಾನೆ. ಅದರಿಂದ ನಾವು ಯಾರಿಗೂ ಮೋಸ ಮಾಡಬಾರ್ದು, ಯಾರಿಗೂ ಸುಳ್ಳು ಹೇಳಬಾರ್ದು, ಯಾರಿಗೂ ಕೆಟ್ಟದ್ದು ಬಯಸಬಾರ್ದು. ಇಲ್ಲ, ಯಾಕಂದ್ರೆ ದೇವರು ಇದ್ದಾನಲ್ಲ ಇಲ್ಲಿ. ದೇವ್ರು ನೋಡ್ತಾ ಇರ್ತಾನೆ, ನೀವು ಮಾಡೋದನ್ನೆಲ್ಲ ನೋಡ್ತಾ ಇರ್ತಾನೆ. ಹಾ, ಅದಕ್ಕೆ ಸತ್ಯವಾಗಿ ನಡ್ಕೊಳ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಅದೇ ದೇವರು, ಸತ್ಯವೇ ದೇವರು, ಮಿಥ್ಯವೇ ಸತ್ಯವೇ ಸ್ವರ್ಗ, ಮಿಥ್ಯವೇ ನರಕ ಅಲ್ವಾ? ಸತ್ಯವೇ ಸ್ವರ್ಗ ದೇವರು, ಮಿಥ್ಯವೇ ನರಕ. ಇದನ್ನ ಜೀವನದಲ್ಲಿ ಅಳವಡಿಸ್ಕೊಂಡ್ರೆ ಸಾರ್ಥಕ ಆಗ್ತದೆ. ಈಗ ಮಂಗಳವಾದ್ಯ ಇದೆಯಲ್ಲ, ಈ ಆ, ನಮ್ಮ ಮುತ್ತುರಾಜು ಜನಾಂಗದವರು, ಅವ್ರ ಮಂಗಳವಾದ್ಯನೂ ಕೂಡ ನಾನು ಇದ್ದಾಗ ಅದಕ್ಕೆ ಮುಖ್ಯಮಂತ್ರಿ ಆಗಿರುವಾಗ ಮಂಗಳವಾದ್ಯನ ಒಂದು ಶಾಲೆ ಮಾಡಿ ಆ ದೇವನಹಳ್ಳಿನಲ್ಲಿ ಮಾಡ್ತಕ್ಕಂಥದ್ದು ಮಾಡಬೇಕು.
ಹೌದು ಸರ್, ದೇವನಹಳ್ಳಿ ಮಾಡ್ತೀವಿ, ದೇವನಹಳ್ಳಿ
ಯಾಕಂದರೆ ಈ ಮಂಗಳವಾದ್ಯ ಎಲ್ಲರೂ ಮಾಡಲ್ಲ. ಈ ದೇವ್ರ ಹತ್ರ ಮಂಗಳವಾದ್ಯ ಮಾಡ್ತಾರೆ. ಆ
ಹೌದು,
ದೇವ್ರ ಹತ್ರನೂ ಕೂಡ ಮಂಗಳವಾದ್ಯ ಮಾಡ್ತಾರೆ.
ಗಟ್ಟಿ ಮೇಳ.
ಮದುವೆಗಳಲ್ಲೆಲ್ಲ ಮಂಗಳವಾದ್ಯಗಳು ಮಾಡ್ತಾರೆ, ಸತ್ತೋದ್ರೂ ಮಾಡ್ತಾರೆ.
ಸಾವಿಗೂ ಮಾಡ್ತಾರೆ, ದೇವ್ರ ದೇವ್ ಪೂಜೆ ಮಾಡೋವಾಗಲೂ ಮಾಡ್ತಾರೆ, ಮತ್ತು ಮದುವೆ ಮಾಡೋರು ಮಾಡ್ತಾರೆ, ಎಲ್ಲ ಕಾಲದಲ್ಲೂ ಕೂಡ ಮಾಡ್ತಾರೆ. ಸೊ ಅದಕ್ಕೆ ನಾನು ಓದಿಲ್ಲ ಪುಸ್ತಕನ, ಅದಕ್ಕೆ ಜನರಲ್ಲಾಗಿ ಮಾತಾಡೋದೆ ನಾನು.
ಮಾತಾಡಿದ್ದಾರೆ,
ಇವರು ಮುಕುಂದರಾಜ್ ಮಾತಾಡಿರ್ತಾರೆ, ಮಾತಾಡಿದಾರ, ಭಾಳ ಸಂತೋಷ.
ಮಾತಾಡಿದ್ದಾರೆ.
ಮುಕುಂದರಾಜ್ ಅವರು ಕೃತಿ ಬಗ್ಗೆ ಮಾತಾಡಿದ್ದಾರೆ, ಭಾಳ ಸಂತೋಷ. ನಾನು ಜನರಲ್ಲಾಗಿ ಮಾತಾಡಿದ್ದೀನಿ, ಸಮಯ ಇಲ್ಲ ನನಗೆ. ಮತ್ತೆ ಈಗ ಇನ್ನೊಂದು ಕಾರ್ಯಕ್ರಮ ಇದೆ, ಆ ಕಾರ್ಯಕ್ರಮಕ್ಕೆ ಹೋಗ್ಬೇಕಾಗಿದೆ. ಮುತ್ತುರಾಜ್ ಅವರು ಬರೆದಿರ್ತಕ್ಕಂಥ ಮಂಗಳವಾದ್ಯ ಕಾದಂಬರಿ. ಹಾಂ, ನಾನು ಒಂದು ಸಾರಿ ಎಲ್ಲ ಭಾಳ ಜನ ನರಸಿಂಹಯ್ಯನವ್ರು ಬಂದಿಲ್ಲ, ಹಾಂ ಹುಷಾರಿಲ್ಲ ಅಂತ ಬಂದಿಲ್ಲ ಅಂತ ಹೇಳಿದ್ರು. ಆ ನರಸಿಂಹಯ್ಯನವರು ಮತ್ತು ಇತರರೆಲ್ಲ ನೀನು ಇದ್ದೇನೋ ಕಾಣಿಸುತ್ತೆ, ಈ ಅಜಾಮ ಅನ್ನೋ ಪದ ತೆಗೆದಾಕ್ಬೇಕು, ನಾನು ಅದನ್ನು ತೆಗೆದಾಕ್ಬಿಟ್ಟೆ.
ತಾವೇ ತೆಗೆದಿರಿ ಸರ್.
ಯಾಕೆ ಯಾಕಂತಂದರೆ
ಲಂಡನ್ ಅಪಾಯಿಂಟ್ಮೆಂಟ್ ಬಸವ ಅಂತಾರಾಷ್ಟ್ರೀಯ ಪ್ರತಿಷ್ಠಾನದಲ್ಲಿ ಬಸವ ಇಂಟರ್ನ್ಯಾಷನಲ್ ಫೌಂಡೇಶನ್ ಪ್ರೆಸಿಡೆಂಟ್
ಹಾಂ ಹಾಂ ಕೂತ್ಕೊಳ್ಳಿ ಕೂತ್ಕೊಳ್ಳಿ ಕೂತ್ಕೊಳ್ಳಿ.
ಅವ್ರದ್ದು ಮೊದಲನೇ ಕೃತಿ.
ಸೊ ಅದರಿಂದ ನಾನು ಹೆಚ್ಚು ಮಾತಾಡಕ್ಕೆ ಹೋಗಲ್ಲ, ಬೇರೆ ಇನ್ನೊಂದು ಕಾರ್ಯಕ್ರಮಕ್ಕೆ ಹೋಗ್ಬೇಕಾಗಿದೆ.
ಕಾಂತರಾಜು ಆಯೋಗದ ವರದಿ ಜಾರಿ ಮಾಡಿ ಸ್ವಾಮಿ.
ಆ
ಕಾಂತರಾಜು ಆಯೋಗದ ವರದಿ, ಆಯೋಗದ ವರದಿಯನ್ನ ಜಾರಿ ಮಾಡಿ, ಚರ್ಚೆ ಮಾಡಿ.
ಕಾಂತರಾಜು ಕಾಂತರಾಜು ಈಗ ಇಲ್ಲ, ಚೇರ್ಮನ್ ಇಲ್ಲ ಅವರು.
ಅಲ್ಲ, ಚರ್ಚೆ ಮಾಡಿ ಆಯಿತು. ಹೆಗಡೆ ಅವ್ರದ್ದೇ
ಈಗ ಜಯಪ್ರಕಾಶ್ ಹೆಗ್ಡೆ ಅವರು ಚೇರ್ಮನ್.
ಅವ್ರದ್ದೇ ಮಾಡಿ, ಅವ್ರದ್ದೇ ರಿಪೋರ್ಟ್ ತಗೊಳ್ಳಿ ಬೇಗ.
ಅದಕ್ಕೆ ಇನ್ನೂ ಕೊಟ್ಟಿಲ್ಲ, ಎರಡು ತಿಂಗಳು ಟೈಮ್ ಬೇಕು ಅಂದಿದ್ರು, ಮುಂದಕ್ಕೆ ಹಾಕಿದ್ದೀನಿ, ಎರಡು ತಿಂಗಳು ಟೈಮು ಕೊಟ್ಟಿದ್ದೀನಿ. ಅವ್ರು ಕೊಟ್ಟಾಗ ನಾವು ಆ ವರದಿಯನ್ನು ತಗೋಬೇಕಲ್ವ?
ತಾವೇ ನೂರ ಐವತ್ತೆರಡು ಕೋಟಿ ಖರ್ಚು ಮಾಡಿದ್ದೀರಿ.
ಏ ಸುಮ್ಮನಿರಪ್ಪ ತಮ್ಮ, ಆಯ್ತು ಒಂದ್ಸರಿ ಹೇಳಿದ್ಯಲ್ಲ ಬಿಡಯ್ಯ.
ಅಲ್ಲ, ಹಣ ವ್ಯರ್ಥ ಆಗ್ಬಾರ್ದು.
ಕಾಂತರಾಜು ವರದಿ ತಗೋಬೇಕು ಅಂತ ಹೇಳಿದ್ಯಾ, ಜಯಪ್ರಕಾಶ್ ಹೆಗ್ಡೆ ವರದಿ ತಗೋಬೇಕು ಅಂತ ಹೇಳಿದ್ಯಾ, ನಾವು ಅದನ್ನು ಕೊಟ್ಟಾಗ ಸ್ವೀಕಾರ ಮಾಡ್ತೀವಿ.
ಯಾಕಂದ್ರೆ ಹಿಂದುಳಿದವ್ರಿಗೆಲ್ಲ ಅಧಿಕಾರ ಸಿಕ್ಕಿಲ್ಲ, ಎಲ್ಲ ಮುಂದುವರೆದವರೇ ಹೊಡ್ಕಂತಾರೆ, ಅದು ಜಾರಿ ಆಗ್ಬೇಕು.
ಏ ಬಿಡ, ಅದನ್ನ ಹೇಳೋದು ಏನೇ ಪ್ರಯೋಜನ? ಆಯ್ತು ಬಿಡು ತಮ್ಮ, ನೀ ಹೇಳೋದು ನನಗೂ ಗೊತ್ತಿಲ್ಲ. ಕಾಂತರಾಜು ವರದಿ ಕಮಿಷನ್ ಮಾಡಿದವರು, ಕಾಂತರಾಜುಗೆ ಆ ಜವಾಬ್ದಾರಿ ಕೊಟ್ಟವ್ರು ನಾನೇ ಅಲ್ವಾ?
ಸದಾಶಿವ ಆಯೋಗ ಹೌದೌದು, ನೀವೇ ಸದಾಶಿವ ಆಯೋಗದ ತಾವೇ, ತಮ್ಮ ಸರ್ಕಾರನೇ.
ಮತ್ತೆ ಆಯ್ತು ಬಿಡಿ. ಈಗ ಯಾರು ಕಾಂತರಾಜು ವರದಿ ತಗೊಳ್ಳೋದಿ ತಕೊಂಡಿರ್ಲಿಲ್ವೋ ಅವ್ರ ಬಗ್ಗೆ ಮಾತಾಡೋದೇನಲ್ಲಿ?
ಎಲ್ಲ ಮಾತಾಡಿದ್ವಿ.
ಆ ಏನ್ ಮಾತಾಡಿದ್ಯಾ? ಎಲ್ಲಿ ವಿರೋಧ ಮಾಡಿದೆ?
ಬಿಜೆಪಿ ಮೀಟಿಂಗ್ ಎಲ್ಲ ಹೋಗಿ ಗಲಾಟೆ ಮಾಡಿದ್ದೀನಿ ನಾನು, ಗಲಾಟೆ ಮಾಡಿದ್ದೀನಿ.
ಎಲ್ಲಿ ವಿರೋಧ ಮಾಡಿದೆ ನೀನು? ನಡಿ, ಅದಾಯ್ತಲ್ಲ, ನಡಿಯಪ್ಪ. ಈಗ ಕಾಂತರಾಜು ವರದಿ ಇನ್ನೂ ಬಂದಿಲ್ಲ ಸರ್ಕಾರಕ್ಕೆ, ಬಂದ ಮೇಲೆ ತಗೊಳ್ತೀವಿ.
ಆ ಬಿಡಪ್ಪ ತಮ್ಮ, ಹೇಗಿದೆ ಈ ಡೈಲಾಗ್ ಮಾಡಕ್ಕೆ ಬಂದಿರೋದು ನಾನು. ನನ್ನ ಭಾಷಣ ಕೇಳಾಗಿದ್ರೆ ಕೇಳು, ಕೇಳದೆ ಹೋದ್ರೆ ಸುಮ್ಮನೆ ಇರು. ಆಯ್ತು. ಮಾನ್ಯ ಅಧ್ಯಕ್ಷರೇ, ಈ ಅಜಾಮ ಅನ್ನೋ ಪದ ಅದು ನಿಂದನಾ ಸೂಚಕವಾಗಿತ್ತು ಅಂತೇಳಿ ಅದು ಬೇಡ ಅಂತ ಹೇಳಿದ್ರು. ಅದಾದ ನಾನು ತೆಗೆದಾಕ್ಬಿಟ್ಟೆ, ಅದನ್ನ ಲಿಸ್ಟ್ನಿಂದ ತೆಗೆದಾಕ್ಬಿಟ್ಟೆ. ಅದಾಯ್ತಾ? ನಾನು ಎಲ್ಲಿವರೆಗೆ ಅಧಿಕಾರದಲ್ಲಿರ್ತೀನಿ ಅಲ್ಲಿವರೆಗೆ ಸಾಮಾಜಿಕ ನ್ಯಾಯದ ಪರವಾಗಿರ್ತೀನಿ, ಸ್ವಾಭಿಮಾನದಿಂದ ರಾಜಕಾರಣ ಮಾಡ್ತೀನಿ. ಯಾರು ಹಿಂದುಳಿದವರು, ದಲಿತರು, ಅಲ್ಪಸಂಖ್ಯಾತರು, ಮಹಿಳೆಯರು, ಎಲ್ಲ ಯಾರ್ಯಾರು ಅವಕಾಶಗಳಿಂದ ವಂಚಿತರಾಗಿದ್ದಾರೆ ಆ ಜನರ ಪರವಾಗಿ ಇರ್ತೇನೆ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತೇನೆ. ನಾನು ಕಾರ್ಯಕ್ರಮ ಮಾಡೋದು ಕೂಡ ಆ ಜನರಿಗೋಸ್ಕರನೇ. ಎಲ್ಲ ಜಾತಿಲಿರ್ತಕ್ಕಂಥ ಬಡವರು, ಎಲ್ಲ ಜಾತಿಲಿರ್ತಕ್ಕಂಥ ಬಡವರು, ಅವಕಾಶಗಳಿಂದ ವಂಚಿತರಾಗಿರ್ತಕ್ಕಂಥ ಜನರು, ಐತಿಹಾಸಿಕ ಕಾರಣಗಳಿಂದ ಅವಕಾಶಗಳಿಂದ ವಂಚಿತರಾಗಿರ್ತಕ್ಕಂಥ ಜನರು, ಆ ಜನರನ್ನ, ಆ ಜನರಿಗೆ ಆರ್ಥಿಕವಾಗಿ ಸಾಮಾಜಿಕವಾಗಿ ಶಕ್ತಿ ತುಂಬತಕ್ಕಂಥದ್ದೇ ನಮ್ಮ ಕೆಲಸ ಅಲ್ವಾ? ಸರ್ಕಾರದ ಕೆಲಸ ಅಂತಂದ್ರೆ ಯಾರು ಆರ್ಥಿಕವಾಗಿ ಸಾಮಾಜಿಕವಾಗಿ ಶಕ್ತಿ ಇಲ್ಲ ಆ ಜನರಿಗೆ ಆರ್ಥಿಕ ಸಾಮಾಜಿಕ ಶಕ್ತಿಯನ್ನು ತುಂಬತಕ್ಕಂಥದ್ದು. ಆ ಕೆಲಸನ ಪ್ರಾಮಾಣಿಕವಾಗಿ ಮಾಡ್ತೇವೆ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯ ಯಾರು ಏನಾರ ಹೇಳಲಿ, ಟೀಕೆ ಮಾಡಲಿ, ವಿರೋಧ ಪಕ್ಷದವರು ಟೀಕೆ ಮಾಡ್ತಾರೆ, ಪಾಪ ಅವ್ರಿಗೇನು ಗೊತ್ತಿಲ್ಲ, ಟೀಕೆ ಮಾಡ್ತಾರೆ. ಈಗ ನಮ್ಮ ಗ್ಯಾರಂಟಿಗಳನ್ನೆಲ್ಲ ಅವಹೇಳನ ಮಾಡ್ತಕ್ಕಂಥ ರೀತಿಯಲ್ಲಿ ಮಾತಾಡ್ತಾರೆ. ಈಗ ಒಂದು ಕೋಟಿ ಮೂವತ್ತು ಒಂದು ನೂರ ಮೂವತ್ತು ಕೋಟಿ ಜನ ಹೆಣ್ಣುಮಕ್ಕಳು ಫ್ರೀಯಾಗಿ ಬಸ್ನಲ್ಲಿ ತಿರುಗಾಡಿದ್ದಾರೆ, ಅದು ಯಾರಿಗೆ ಗೊತ್ತಾ? ಗೊತ್ತಿದೆಯಾ ಅವ್ರಿಗೆ? ಒಂದು ಕೋಟಿ ನೂರ ಮೂವತ್ತು ಕೋಟಿ ಜನ, ಒಬ್ಬರಲ್ಲ ಇಬ್ಬರಲ್ಲ, ನೂರ ಮೂವತ್ತು ಕೋಟಿ ಜನ ಹೆಣ್ಮಕ್ಳು ಫ್ರೀಯಾಗಿ ತಿರುಗಾಡ್ತಾ ಇದ್ದಾರೆ. ನೀನು ಬಸ್ನಲ್ಲಿ ಬರ್ತಾ ಇದೆಯಲ್ಲಮ್ಮ? ಹಾ, ಫ್ರೀಯಾಗಲ್ವಾ? ಹಾ, ನೋಡಿ, ಇವಳು ಧಾರವಾಡದವಳು, ಅಲ್ಲಿಂದ ಇಲ್ಲಿ ಬರ್ತಾಳೆ ಫ್ರೀಯಾಗಿ. ನೀವೆಲ್ಲ ಹೆಣ್ಮಕ್ಳೆಲ್ಲ ಬಸ್ನಲ್ಲಿ ತಿರುಗಾಡ್ತೀರಾ? ನೀನು ನೀನು ಮತ್ತೆ ನಿಮ್ಗೆ ಸಮಾಧಾನ ಆಗಿದೆಯಾ ಇಲ್ವಾ? ಮತ್ತೆ ಬಿಜೆಪಿ ಅವ್ರಿಗೆ ನೀವು ನೀ ಬಸ್.